ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ರೈತರಿಗೆ ಬರ ಪರಿಹಾರ ಕುರಿತು ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಮಾಹಿತಿಯನ್ನ ತಿಳಿಸಿದ್ದಾರೆ. ಬರ ಪರಿಹಾರಕ್ಕಾಗಿ ಕಾಯುತ್ತಿರುವ ರೈತರು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೌದು, ರಾಜ್ಯದಲ್ಲಿ ರೈತರಿಗೆ ಬರ ಪರಿಹಾರ ಹಣವನ್ನ ನೀಡುವುದರಲ್ಲಿ ಕೇಂದ್ರ ಸರ್ಕಾರ ತಡ ಮಾಡಿದೆ. ಈ ಹಿಂದೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಬರ ಪರಿಹಾರ ಬಿಡುಗಡೆಯನ್ನ ಮಾಡುವಂತೆ ಮನವಿಯನ್ನ ಸಲ್ಲಿಸಿದಾಗ ಡಿಸೆಂಬರ್ 23ರ ಒಳಗಾಗಿಯೇ ಬರ ಪರಿಹಾರ ಹಣವನ್ನ ನೀಡುತ್ತೇವೆ ಎಂದು ಹೇಳಿದ್ದರು. ಆದರೆ ಜನವರಿ ಬಂದರೂ ಕೂಡ ರೈತರಿಗೆ ಕೇಂದ್ರ ಸರ್ಕಾರ ಇನ್ನೂವರೆಗೆ ಪರಿಹಾರ ಹಣವನ್ನ ಬಿಡುಗಡೆಯನ್ನ ಮಾಡಿಲ್ಲ. ಈ ಒಂದು ಕಾರಣದಿಂದ ಈಗ ನಾಳೆ ಅಥವಾ ನಾಡಿದ್ದು ರೈತರ ಖಾತೆಗೆ ಈಗ ಬರ ಪರಿಹಾರ ಜಮೆಯಾಗಲಿದೆ. ಇದಕ್ಕಾಗಿ 500 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಿದ್ದೇವೆ ಎಂದು ಸಿಎಂ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿಯಲ್ಲಿ ಹೇಳಿಕೊಂಡಿದ್ದಾರೆ. ಹಾಗೆ ಡಿಸಿಗಳಿಗೆ ಈಗಾಗಲೇ ಬರ ಪೀಡಿತದಿಂದ ತುತ್ತಾಗಿರುವ ರೈತರ ಒಂದು ಮಾಹಿತಿಯನ್ನ ಸಂಗ್ರಹಿಸಿ ಅಂತ ರೈತರಿಗೆ ಪರಿಹಾರ ಹಣವನ್ನ ನೀಡುವ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಸೂಚಿಸಲಾಗಿದೆ ಎಂದು ಹೇಳಿದ್ದಾರೆ. ಒಂದು ವಾರದ ಒಳಗಾಗಿ ರೈತರಿಗೆ ತುರ್ತು ಪರಿಹಾರವಾಗಿ 2,000 ರೂಪಾಯಿ ಜಮೆಯಾಗಲಿದೆ. ಹೌದು, ಬರ ಪರಿಹಾರದ ಮೊದಲನೇ ಕಂತಿನ 500 ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡುವುದಾಗಿ ಸಿಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. 1 ಅಥವಾ 2 ದಿನದ ಒಳಗಾಗಿಯೇ ರೈತರ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಸಿಗಲಿದೆ. ಹೌದು, ಇವತ್ತು ಸುದ್ದಿಗಾರರು ಬರ ಪರಿಹಾರದ ಬಗ್ಗೆ ಮಾಹಿತಿಯನ್ನ ಕೇಳಿದಾಗ ಸಿದ್ದರಾಮಯ್ಯನವರು ಈ ರೀತಿ ಉತ್ತರವನ್ನ ನೀಡಿದ್ದಾರೆ. ಒಂದು ವಾರದ ಒಳಗೆ ಪರಿಹಾರ ಸಿಗಲಿದೆ ಎಂದು ತಿಳಿಸಿದರು. ಹೌದು, ಈಗಾಗಲೇ ರೈತರಿಗಾಗಿ ಪರಿಹಾರ ಹಣವನ್ನ ನೀಡಲು ಎಲ್ಲ ತಂತ್ರಾಂಶಗಳಲ್ಲಿ ರೈತರ ಮಾಹಿತಿಯನ್ನ ಸಿಬ್ಬಂದಿಗಳಿಂದ ಭರ್ತಿಯನ್ನ ಕೂಡ ಮಾಡಲಾಗಿದೆ. ಇದೀಗ ಡಿಬಿಟಿ ಮುಖಾಂತರ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಹಣ ಜಮಾವಾಗುವುದು ಬಾಕಿ ಇದೆ. ಈಗ 500 ಕೋಟಿ ರೂಪಾಯಿ ಕಂದಾಯ ಇಲಾಖೆಯಿಂದ ಬಿಡುಗಡೆಯಾಗಿದ್ದು, ರೈತರ ಖಾತೆಗೆ ಡಿಬಿಟಿ ಮುಖಾಂತರ 2,000 ರೂಪಾಯಿ ಸಂದಾಯವಾಗಲಿದೆ. ಕೃಷಿ ಹಾಗೂ ಕಂದಾಯ ಇಲಾಖೆಯ ಒಂದು ಸಿಬ್ಬಂದಿಗಳ ಮಾಹಿತಿಯ ಪ್ರಕಾರ ರೈತರಿಗೆ ಒಂದು ವಾರದಲ್ಲಿ ಹಣ ಜಮೆಯಾಗಲಿದೆ. ಅಂದರೆ ಇದೇ ಜನವರಿ ಅಂತ್ಯದ ಒಳಗಾಗಿಯೇ ಸ್ವಲ್ಪ ರೈತರಿಗೆ ಹಣ ಜಮಾವಾಗಬಹುದು. ಇನ್ನು ಉಳಿದ ರೈತರಿಗೆ ಫೆಬ್ರವರಿ ಮೊದಲನೆಯ ವಾರ, ಫೆಬ್ರವರಿ ಅಂತ್ಯದಲ್ಲಿ ಹಣ ಸಂದಾಯವಾಗಬಹುದು. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಹಂಚಿಕೊಳ್ಳಿ.